ಮಾನಸಿಕ ಕಿರುಕುಳಕ್ಕೆ ಆತ್ಮಹತ್ಯೆಗೆ ಪ್ರಯತ್ನಿಸಿದ ಪ್ರಸಂಗ ಇದು. ತೇರದಾಳ ತಾಲೂಕಿನ ನಿವಾಸಿಯಾದ ಧನಪಾಲ್ ಬುದನ್ನವರ್ ಹಾಗೂ ಇವರ ಪತ್ನಿ ಸಕ್ಕುಬಾಯಿ ಧನಪಾಲ್ ಬುದನ್ನವರ್ ಇವರ ಮೇಲೆ ಸುಮಾರು ಏಳು ತಿಂಗಳಿಂದ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದ ನಿವಾಸಿಗಳಾದ ವಿಠಲ್ ಹನುಮಂತ ಗಾಣಿಗೇರ್, ಕೆಂಪಣ್ಣ ತಾಯಪ್ಪ ಅಕ್ಕಣ್ಣವರ್ ಹಾಗೂ ಲಕ್ಷ್ಮೀಬಾಯಿ ಕೆಂಪಣ್ಣ ಅಕ್ಕಣ್ಣವರ್ ಈ ಮೂವರು ಜನರು ಸೇರಿಕೊಂಡು ನಿರಂತರವಾಗಿ ಏಳು ತಿಂಗಳಿಂದ ಧನಪಾಲ್ ಬುದನ್ನವರ್ ಅವರ ಕುಟುಂಬದ ಮೇಲೆ ಮಾನಸಿಕವಾಗಿ ಹಿಂಸೆ ಮಾಡುತ್ತಾ ಬಂದಿದ್ದಾರೆ. ಜೊತೆಗೆ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗದೆ ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಠಾಣೆಯಲ್ಲಿ ಕೂರಿಸಿ ಮೊಬೈಲ್ ಕಸಿದುಕೊಂಡು ಮಾನಸಿಕವಾಗಿ ಹಿಂಸೆ ಮಾಡಿದ್ದಾರೆ. ಇದರ ಪರಿಣಾಮವಾಗಿ ನಿನ್ನೆಯ ದಿನ ಧನಪಾಲ್ ಅವರು ಆತ್ಮಹತ್ಯೆಗೆ ಪ್ರಯತ್ನಿಸಿ ಬದುಕಿದ್ದಾನೆ. ಈತನನ್ನ ತೇರದಾಳದ ಓಂ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಜೊತೆಗೆ ನನಗೆ ನನ್ನ ಕುಟುಂಬಕ್ಕೆ ಕೆಂಪಣ್ಣ ತಾಯಪ್ಪ ಅಕ್ಕಣ್ಣವರ್, ವಿಠಲ್ ಹನುಮಂತ ಗಾಣಿಗೇರ್ ಮತ್ತು ಲಕ್ಷ್ಮೀಬಾಯಿ ಕೆಂಪಣ್ಣ ಅಕ್ಕಣ್ಣವರ್ ಇವರಿಂದ ಜೀವ ಬೆದರಿಕೆಯ ಭಯ ಇದೆ ಅಂತ ಧನಪಾಲ್ ಅವರು ಈ ಮೇಲಿನ ಮೂವರು ವ್ಯಕ್ತಿಗಳ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಇದರ ಬಗ್ಗೆ ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. Bureau report, J B T V news, Teradal.
ನಿಮ್ಮ ಹೆಸರು ರೀ?
ಸೊಕ್ಕುಬಾಯಿ ಧನ್ಪಾಲ್ ಬೋದಿನವ್ರಿ.
ಹಾ ರೀ.
ಸೊಕ್ಕುಬಾಯಿ ಧನ್ಪಾಲ್ ಬೋದಿನವ್ರಿ.
ಹಾ ರೀ, ಏನಾಗತೈತ್ರಿ ನಿಮ್ ತವ್ರ ಮನ್ಯಾಗ?
ಆರ್ ತಿಂಗಳ ಹತ್ರ ಸರ್, ನನ್ ಗಂಡಗ್ ಬಾಳ ಟಾರ್ಚರ್ ಮಾಡತ್ತಾರ್ರಿ ಅವ್ರಿ.
ಹಾ ರೀ.
ನನ್ನ ಗಂಡ ಬರಾ ನನ್ ಗಂಡ ಬರಂಗಿಲ್ಲ ಬಿಡಂಗಿಲ್ರಿ. ಅಲ್ಲಿ ಸುಳ್ಳು ಸುಳ್ಳು ಟಾರ್ಚರ್ ಕೊಡದ, ಬಡಿದ ಹೊಡಿದ ಮಾಡತ್ತಾರ್ರಿ. ನನ್ನೂ ರೀ ಮಣ್ಣ್ ಬಡದಾರ್ರಿ.
ಹಾ ರೀ. ಎದಕ್ ಟಾರ್ಚರ್ ಕೊಡತ್ತಾರ್ರಿ ಅವ್ರ?
ಸುಮ್ಮನೆ ಅವ್ರ ಮಗಳು ತೀರ್ಕೊಂಡಾಳ್ರಿ. ಅವ್ರು ಯಾವ್ರ ಬ್ಯಾರೆದವ್ರ ಸಲುವಾಗಿ ನಮ್ ಗಂಡನ್ ಮ್ಯಾಲ ಹಾಕತ್ತಾರ್ರಿ ಅವ್ರಿ.
ಹಾ ರೀ.
ಅಲ್ಲಿ ಹೊಲದ ಸಂಬಂಧ ಬಂದೇ ಇಲ್ರಿ.
ಹಾ ರೀ.
ಬಂದಾರತ್ತಂದ್ರಿ ನನ್ ಗಂಡನ್ ಮ್ಯಾಲ ನಿನ್ ಮೂರ್ ತಾಸ್ರಿ ಅಲ್ಲಿ ಒಳಗ್ ಕುಣ್ಸ್ಯಾರತ್ರಿ ಹಾರೂಗೇರಿ ಸ್ಟೇಷನ್ದಾಗ್ರಿ.
ಹಾ ರೀ. ಅವ್ರ ಮಗಳ ಎದಕ್ ಸತ್ತಳ್ರಿ?
ಅವ್ರ ಮಗಳು ಎದಕ್ ಸತ್ತಾಳ ಯಾಂಬಲ್ರಿ ಸರ್, ನಮ್ಗ್ ಗೊತ್ತಿಲ್ರಿ ಅದ್ರಿ.
ಹಾ ರೀ.
ಬ್ಯಾರೆದವ್ರ ಜೊತೆ ಓಡ್ ಹೋಗಂತ ತೀರ್ಕೊಂಡಾಳ್ರಿ ಆಕಿ ಮಗಳ್ರಿ.
ಹಾ ರೀ.
ಅವ್ರು ಅವ್ರ ಮನ್ಯಾನವ್ರ ಎಲ್ಲಾರು ಸೇರ್ಸಿ ಬಡದಕ್ಕಿನ್ ಕೊಂದಾರ್ರಿ, ನನ್ ಗಂಡನ್ ಮ್ಯಾಲ ಹಾಕತ್ತಾರ್ರಿ.
ಹಾ ಹಾ ಹಾ.
ಅವ್ರ ಅವ್ವ ಅವ್ರ ಅಪ್ಪ ರೀ, ಅವ್ ವಿಠಲ್ ಗಾಣಿಗೇರ್ರಿ.
ಹಾ ರೀ. ಅದೇನ್ ಕೇಸ್ ಆಗೈತೇನ್ರಿ ಅವ್ರದ್ದು?
ಕೇಸ್ ಅದು ಏನಿಲ್ರಿ ಸರ್.
ಹಾ ರೀ. ಅವ್ರ ಬಡ್ದ್ಕೊಂಡಾರನ್ರಿ ಅವ್ರಿಗೆ?
ಅವ್ರ ಎಲ್ಲಾರು ಸೇರ್ಸ್ರಿ ಬಡದ್ರ ಕೊಂದಾರ್ರಿ, ವಿಷ ಕುಡಿಸ್ಯಾರ್ರಿ.
ಹಾ ರೀ.
ಅವರ ಮನ್ಯಾಗ ಮೂರು ಮಂದಿ ವಿಷ ಕುಡಿಸಿ ಅವರ ಹೇಳ್ಯಾರ್ರಿ, ಅಡ್ಮಿಟ್ ಮಾಡಿಸ್ಯಾರ್ರಿ.
ಹಾ, ಈಗ ಅದ್ರ ಸಲ ನಿಮ್ಗೆ ಯಾಕೆ ಹಿಂಸೆ ಕೊಡತ್ತಾರ್ರಿ ಅವ್ರ?
ರೊಕ್ಕದ ಸಲುವಾಗಿ ಸರ್ ಇದ.
ರೊಕ್ಕ ಸರಲ್ಲಿ ಸರಿ ಮೂರ್ ಲಕ್ಷ ರೂಪಾಯಿ ಕೊಡತ್ತಂದ್ರಿ, ಅದ್ರ ಸಂಬಂಧ
ಹಾ ರೀ.
ನಿನ್ನೆ ನಿನ್ನ ನಾವು ನಾವು ನಿಮ್ ಮ್ಯಾಗ ನಾವು ಕಂಪ್ಲೀಟ್ ಕೊಡೋದು ವಾಪಸ್ ತಕೋಬೇಕಾದ್ರ ಅರಗಿರಿ ಸ್ಟೇಷನ್ದಾಗಿಂದ ನಮ್ಗೆ ಆರರಿಂದ ಎಂಟು ಲಕ್ಷ ರೂಪಾಯಿ ಕೊಡ್ಬೇಕು ಅಂದ್ರ ನಾವು ತಕೋತೀವಿ, ತಕೊಳಂಗಿಲ್ರಿ.
ಹಿಂಸೆ ಕೊಡತ್ತಾರ್ರಿ ಅವ್ರು.
ನನಗೆ ನಿನ್ನೆ ಮಾನಸಿಕವಾಗಿ ಅಲ್ಲಿ ಇರ್ತಾನ ನಮ್ಮ ಮಿಸಸ್ ಮುಂದೆ ಹೇಳ್ಕೊತ ತಿರ್ಗಾಡ್ತಾ ಇರ್ತಾರ ಅವ್ರ.
ಹಾ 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 ರೀ.
ಆ ವಿಠಲ್ ಗಾಂಗ್ಯಾರ ಅಂತ ಹೇಳ್ರಿ. ವಿಠಲ್ ಗಾಂಗ್ಯಾರ ನಮ್ಮ ಮಿಸಸ್ ಮುಂದ್ರಿ, ನಿಮ್ ಗಂಡ ಆರ್ ಲಕ್ಷ ಏಳು ಲಕ್ಷ ರೂಪಾಯಿ ತಂದು ಕೊಟ್ರನ ನಾವು ಗಪ್ ಬಿಡ್ತೀವಿ, ಇರ್ಲಿಕ್ಕೆ ನಿನ್ನ ಗಂಡನ ಬಡಿತೀವಿ ಮಾಡ್ತೀವಿ, ನಿನ್ನ ಗಂಡ ಆದಾಯ ಸಿಗ್ತಾನು, ನಾವು ಆ ಕೆಂಪನ್ನ ಮಾಡ್ರ ಕೆಂಪನ್ ಮೊದಲ್ ಮರ್ಡರ್ ಮಾಡ್ಯಾನು, ಈಗೂ ಮರ್ಡರ್ ಮಾಡ್ತಾನ, ಜೈಲ್ ಹೋಗ್ತಾನು, ವಾಪಸ್ ಬರ್ತಾನು, ಕಾನೂನು ಏನ್ ಕೈ ಕಾನೂನು ಕ್ರಮ ಕೈಗೊಳಕ್ ಬರಂಗಿಲ್ಲ ಅವ್ರಿಗೆ ಅಂತೇಳಿ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಹೆಣ್ಮಕ್ಳಿಗೆ ತಂಡ ಹೋಗಿ.
ಹ್ಮ್ ಹ್ಮ್ ನೀವು ಅವ್ರಿಗೆ ಏನ್ ಹೇಳಿರಿ ಹಂಗ ಅಂದಾಗ?
ಅವ ಅಂದ ಹಂಗ ಅಂದಾಗ್ರಿ, ನೀವ್ ನನ್ ಗಂಡ್ರಿ ಅಲ್ಲಿ ಬಂದೇ ಇಲ್ರಿ, ಮತ್ತ ಅವ್ನ ಮೇಲೆ ಕಂತೀರಿ ನೀವ ನೀವು ನೀವು ಎಲ್ಲಾರು ಕೂಡಿ ವಿಷ ಹಾಕಿ ಕೊಂದರಿ. ನನ್ ಗಂಡಗ ನನ್ ಗಂಡಗ ಅದ ಅದ ಆದ ಅನ್ಯಾಯ ನಾವ ಅದಕ್ಕ ನನ್ ಗಂಡಗ ಆದ ಅನ್ಯಾಯ ನಿಮ್ನ ಬಿಡಂಗಿಲ್ಲ, ನಾವ ಎಲ್ಲಿ ಕಂಪ್ಲೀಟ್ ಮಾಡ್ಬೇಕ ಅಲ್ಲಿ ಕಂಪ್ಲೀಟ್ ಮಾಡ್ತೇವ ಅಂದ್ರಿ.
ಹಾ ರೀ. ಏನಂದ್ರಿ ಅವ್ರು?
ಅವ್ರ ಅಣ್ಣತ್ಲೇ ರೀ, ನೀವ್ ಎಲ್ಲಿ ಕೊಡ್ತೀರಿ ಕೊಡ್ರಿ, ಮತ್ ನಿನ್ ಗಂಡನ್ ಬಿಡಂಗಿಲ್ಲ ನಿಮ್ನು ಬಿಡಂಗಿಲ್ಲ ಅಂತಂದ್ರಿ ಅವ್ರು.
ಬಿಡಂಗಿಲ್ಲ ಅಂದ್ರೆ ಏನ್ ಮಾಡ್ತಾರತ್ರಿ?
ಕೊಲೆ ಮಾಡಾರದಾರತ್ರಿ ಸರ್ ಅವ್ರು.
ಹಾ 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 ಓಕೆ.
ಆ ಮೊದಲು ಮರ್ಡರ್ ಮಾಡ್ಯಾನ್ರಿ.
ನನ್ ಗಂಡಗ ಏನಾರ ಆದ್ರಿ ನಮಗ ಏನ ನನ್ ಗಂಡಗ ನಮಗ ಏನಾರ ಆದ್ರಿ ವಿಠಲ್ ಗಾನ ಗಾನ್ಗೇರೆ ಹೊಣೆಗಾರ್ರಿ, ಲಕ್ಷ್ಮೀಬಾಯಿ ಸಣ್ಣಕ್ನವ್ರ ಹೊಣೆಗಾರ್ರಿ, ಕೆಂಪಣ್ಣ ಸಣ್ಣಕ್ನವ್ರ ಹೊಣೆಗಾರ್ರಿ. ಮತ್ರಿ ಅವ್ರ ಮತ್ತಿನ್ನ ಬೆಂಬಲಿಗರು ಬಾಳ ಅದಾರ ಅಂದಾರ್ರಿ. ಅವ್ರೆಲ್ಲಾರು ಸೇರ್ಸ್ರಿ ಅವ್ರ ನನ್ ಗಂಡಗ ಏನಾರ ಏನಾರ ಆದ್ರ ಅವ್ರ ಹೊಣೆಗಾರ್ರಿ.
ಹ್ಞೂ ದುರ್ಗವ್ರಿ.
ಹಾ, ನಿಮ್ ಹೆಸರು? ಜೋ ಹಾ, ದುರ್ಗವ್ವನ್ರಿ.
ದುರ್ಗವ್ರಿ.
ಏನಾತ್ರಿ, ಎಷ್ಟ್ ಕಿರುಕುಳ ಕೊಡತ್ತಾರ ಅಂತ ಹೇಳ್ತಾರ ನಿಮ್ಮ ಅಮ್ಮಗೆ?
ಈ ಕಿರ್ಕಿರಿ ಏಳು ತಿಂಗಳಾತ್ರಿ.
ಯಾರು ಕೊಡತ್ತಾರ? ಹಾ ರೀ.
ನನ್ನ ಮೊಮ್ಮಗನ ಕಾಡಕೈತ್ರಿ.
ಹಾ ರೀ.
ನಾವು ಇವು ನಿನ್ನೆ ಹೋಗಿ ಬಂದ್ರಿ ಬರಾಣ ನಾವು ಅಂಗಡ್ಯಾಗ ಕೂತೀನಿ ರೀ.
ಆ ಕಡೆ ಚಲೋ, ಆ ಕಡೆ ಆ ಕಡೆ ಚಲೋ.
ಹಾ ರೀ.
ಅಂಗಡ್ಯಾಗ ಕೂತು ನೀರು ಕುಡಿಯಾಕತ್ ಒಳಗೆ ಹೋದಿನಿ ರೀ. ನೀವು ಹಂಗತ ಬಿದ್ದ ಕೇಸಿಂದ ಉಳ್ಳಾಡ್ಲಕತ್ತಿದ್ರಿ. ಅಗಸದ್ದಿ ಮ್ಯಾಲ ಬಿದ್ದೈತ್ರಿ ಹಿಂಗ.
ಹಾ ರೀ.
ಯಪ್ಪ ಬರ್ರೋ ನನ್ನ ಮಗ ಮೊಮ್ಮಗ ಅಗಸದ್ದಿ ಕುಡ್ದನ್ ಬರ್ರೋ ಯಪ್ಪ ಅಂತಂದು ಕಿಶಿಂದ ಹೋದ್ರಿ. ಯಾರನ್ನ ಚೀರ್ಯಾರನ ಬಂದ ಕಿಶಿಂದ ಅವ್ರು ಎತ್ತಿಕೊಂಡು ತಗೊಂಡು ಬಂದ್ರು.
ಹಾ ರೀ. ಅವ್ರ ಯಾಕೆ ಕಿರುಕುಳ ಕೊಡತ್ತಾರ್ರಿ?
ಅವ್ರಿಗೆ ಏಳು ತಿಂಗಳಾತಪ್ಪ ನಮ್ಗೆ ಅತ್ತೆ ನನ್ನ ಮೊಮ್ಮಗ ಗತ್ಯಾರ. ಅವ್ರ ಯಾಕೆ ತಲೆ ಅದಾಳ್ರಿ ಸಿದ್ರಿಂಗಾಗಿ ಅಲ್ಲಿ ಹೋಗೋಣ ಚಾಲೂನ ರೀ.
ಹ್ಮ್ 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 ಮತ್ ನೀವು ಪೊಲೀಸ್ ಕಂಪ್ಲೇಂಟ್ ಅದು ಕೊಟ್ಟಿದ್ರೇನ ಏನ್ರ?
ಎಲ್ಲಿ ಕೊಟ್ಟಿಲ್ರಿ ನಾವು.
ಆ, ವೀಕ್ಷಕರೇ ನಮಸ್ಕಾರ. ಆ, ಧನ್ಪಾಲ್ ಬೋಧಾನವ್ರ ಅಂತೇಳಿ ಇಲ್ಲಿ ಇವತ್ತು ಅವ್ರಿಗೆ ಬಹಳಷ್ಟು ಮೂರ್ ತಿಂಗಳಿಂದ ಕಿರುಕುಳ ಆಗ್ತೈತೆ ಅಂತೇಳಿ, ಆ, ಮೂರರಿಂದ ಏಳು ತಿಂಗಳ ತನಕ ಕಿರುಕುಳ ಕೊಟ್ಟಿದಾರಂತ ಅವ್ರ ರಿಲೇಷನ್ದವ್ರೆ. ಬಟ್ ಯಾಕೆ ಏನಾಗ್ತೈತೆ ಅನ್ನೋದ್ರ ಬಗ್ಗೆ ಅವ್ರ ಕಡೆ ಡೀಟೇಲ್ಸ್ ಮಾಹಿತಿ ತಗೊಳ್ಳೋಣ. ಆ, ನಮಸ್ಕಾರ, ನಿಮ್ಮ ಹೆಸರು?
ಧನಪಾಲ್ ಎಲ್ಲಕ್ ಬೋದನವ್ರಿ ಸರ. ನಾ ತಿರ್ರಾಲ್ದವ್ರಿ, ಇಡ್ಕಲ್ದವ್ರ, ಕೆಂಪಣ್ಣ ಸಣ್ಣಕ್ಕಿನವ್ರಿ, ಲಕ್ಷ್ಮೀಬಾಯಿ ಸಣ್ಣಕ್ಕಿನವ್ರ, ವಿಠಲ್ ಗಾನ್ಗ್ಯಾರ್ರಿ. ಇವ್ರು ಮೂರು ಜನ ರೀ ನನ್ನ ಮ್ಯಾಗ ಸುಳ್ಳು ಸುಳ್ಳು ಆರೋಪ ಹೇಳಿ ಮಾನಸಿಕವಾಗಿ ಏಳು ತಿಂಗಳಿಂದ ಕಿರುಕುಳ ಕೊಡತ್ತಾರ್ರಿ ಅವ್ರು.
ಯಾವ ರೀತಿ ಮಾನಸಿಕ ಹಿಂಸೆ ಕೊಡತ್ತಾರ ನಿಮಗ?
ಅವರ ಮೆಂಟಲಿ ಆಗಿ ಟಾರ್ಚರ್ ಕೊಡುದ್ರಿ. ನಾ ಅಲ್ಲಿ ಹಿಡ್ಕಲ್ಕ ನಮ್ಮ ಮಿಸಸ್ ಊರ್ರಿ. ನಾ ಅಲ್ಲಿ ಹಿಡ್ಕಲ್ಕ್ ಹೋದ್ರ ವಿಠ್ಠಲ್ ಗಾಣಿಗೇರ ಆದ್ಯಾಗ ತರ್ತಾನ್ರಿ. ಅವ್ ಕೆಂಪನ ಸಣ್ಣಕ್ನವ್ರ ಮೊದಲ್ ಮರ್ಡರ್ ಮಾಡ್ಯಾನ್ರಿ. ಅವ್ ಮರ್ಡರ್ ಮಾಡ್ಯಾನ, ನಾ ಮೊದಲ್ ಮರ್ಡರ್ ಮಾಡ್ಯಾನಿ, ಜೈಲಿಗೆ ಬಂದಾನಿ. ನನ್ನ ಮ್ಯಾಗ ನೀವು ಏನು ಸಂಟ ಹರ್ಕೋತೀರ ಹರ್ಕೋರಿ, ಏನು ತುನ್ನಿ ಮ್ಯಾಗಿನ ಕಿತ್ಕೋತೀರಿ ಕಿತ್ಕೋರಿ, ನಾನು ನಿನ್ನ ಮರ್ಡರ್ ಮಾಡ್ತಾನು ಮತ್ತು ನಿಮ್ಮ ನೆನವ್ರನ್ನೆಲ್ಲ ಜಗ್ಯಾಡ್ತನು ಮಾಡ್ತಾನು ಅಂತೇಳಿ ಅವ್ನು ಕೆಂಪನ ಗಾಣಿಗೇರ್ ಇರ್ತಾನ್ರಿ. ವಿಠ್ಠಲ್ ಗಾಣಿಗೇರ ಇವ್ ಅವ್ರಿಗೆ ಬೆಂಬಲಾಗಿ ನಿಲ್ತಾನ್ರಿ. ಅವ್ರ ಜೋಡಿ ಅವ್ರ ಜೋಡಿ ಬೆನ್ ಇರ್ತಾನು. ನಾವು ಏನು ಮಾಡ್ಕೋತೀವಿ ಮಾಡ್ಕೋ, ಬ್ಯಾರೆ ಊರಾಗ ನಮ್ಮ ಮಂದಿ ಎಲ್ಲ ಐತಿ, ನಿನ್ ಬಿಡಂಗಿಲ್ಲ ಅಂತೇಳಿ ಒಂದ್ ಇದೆಲ್ಲ ಕಾ ಇದೆಲ್ಲ ಮಾತಾಡ್ತಾನ್ರಿ. ಲಕ್ಷ್ಮೀಬಾಯಿ ಸಣ್ಣಕ್ಕಿನವ್ರ ಆ ಮಾನಸಿಕವಾಗಿ ರೀ ಓ ಅವಾಚ್ಯ ಶಬ್ದಗಳನ್ನು ಬೇಯ್ತಾಳ್ರಿ. ಬೇದ ನನ್ನ ಮೈ ಮ್ಯಾಗಿಂದ ಶರ್ಟ್ ಜಗ್ಗಾಡೋದು ಮಾಡೋದು ಮಾಡ್ತಾಳ್ರಿ. ಒಂದ್ ಒಂದ್ ಜಾಗದ ಜಾಗದ ರೀ ಅವ್ರಿಗೆ ದೋ ನಂಬರ್ ಬಾಂಡ್ ಮಾಡಿಸ್ಯಾರ್ರಿ. ಆ ನಿನ್ನೆ ಸ್ಟೇಷನ್ಗೆ ಹೋಗಿದ್ರಿ, ಇರ್ತನ ಇರ್ತಂದಾಗ ಬಗೆಹರ್ಸಾಕ್ರಿ. ಇರ್ತಂದಾಗ ಬಗೆಹರ್ಸಕ್ ಹೋದ್ರ ಬಾಂಡ್ದಾಗ ಸರ್ವೆ ನಂಬರ್ ಬೇರೆ ಐತ್ರಿ, ಇವ್ರ ಉತ್ತಾರದಾಗ ಸರ್ವೆ ನಂಬರ್ ಬೇರೆ ಐತ್ರಿ ನಮ್ಮ ಪೌನ್ಯಾರ್ದ್ರಿ. ಇನ್ನ ಕರ್ನ ವಿದೌಟ್ ಎಫ್ I R ರೀ, ಎಫ್ I R ಆಗ್ಲಾರ್ದ ನನ್ನ ಮೂರ್ ತಾಸು ಒಳಗ್ ಕುಂಸ್ಯಾರ ಸ್ಟೇ ಆರೋಗ್ಯ ಸ್ಟೇಷನ್ದವ್ರು. ಮಾನಸಿಕವಾಗಿ ನಿನ್ನೆ ಶನಿವಾರ ದಿವಸ ನಾ ಒಪ್ಪತ್ ಮಾಡ್ತಾನ್ರಿ. ನನಗೆ ನೀರಿನ ಬಾಟ್ಲಿನೂ ತಂದು ಕೊಟ್ಟಿಲ್ಲ, ಒಂದು ಚಾ ವ್ಯವಸ್ಥೆ ಮಾಡಿಲ್ರಿ. ಮೂರ್ ತಾಸು ರೀ ನನಗೆ ನನಗೆ ಮೂರ್ ತಾಸು ಫೋನ್ ಕಸ್ಕೊಂಡು ಮೂರ್ ತಾಸು ಕುಂಸ್ಯಾರ್ರಿ ಅವ್ರು.
ಈ ಪೊಲೀಸ್ ಸ್ಟೇಷನ್ದವ್ರು ನಿಮ್ನ ಎದಕ್ಕೆ ಕರ್ಸಿದ್ರಲ್ಲಿ?
ಇರ್ತಂದಾಗ ಬಗೆಹರ್ಸೋಣ ಅಂತೇಳಿ ಮಾತು ಕರ್ಸಿರಿ ಸರ್.
ಹಾಂ ರೀ.
ಅದನ್ನ ನಮ್ಮ ಹಿರಿಯರ ತೆರಾಳ ಹಿರಿಯರ, ನಾವು ರೀ ಆರೋಗ್ಯ ಆರೋಗ್ಯ ಹಿರಿಯರ ಹಿಡ್ಕಲ್ ಹಿರಿಯರ್ ಬಂದಿದ್ದೀವಿ ರೀ. ನನಗೆ ಒಬ್ಬನ ಮೂರ್ ತಾಸು ಒಳಗೆ ಕುಣ್ಸಿರಿ ಅವ್ರು ಕರ್ಕೊಂಡೋಗಿ.
ಹಾಂ ರೀ.
ಇನ್ನ ಕರ್ನಾರ್ ಇದ ನಾವು ಏನು ಇನ್ನ ಇರ್ತಂದಾಗ ಕೂಡತ್ತಿಲ್ಲ ಮಾಡತ್ತಿಲ್ರಿ. ಮೂರ್ ತಾಸು ನನಗೆ ಮೆಂಟಲಿ ಟಾರ್ಚರ್ ಮಾಡ್ರಿ. ಇಲ್ಲಿ ಈ ಕೆಂಪಣ್ಣ ಸಣ್ಣಕ್ಕಿನವ್ರಿ, ವಿಠ್ಠಲ್ ಗಾಣಿಗೇರ, ಲಕ್ಷ್ಮೀಬಾಯಿ ಲಕ್ಷ್ಮೀಬಾಯಿ ಸಣ್ಣಕ್ಕಿನವ್ರಿ, ಇವ್ರು ನಮ್ಮ
ಅಲ್ಲಿ ಪಿ ಎಸ್ ಐ ಯಾರ್ದಾರಿ ಆರೋಗ್ಯರಿಗೆ? ಪಿ ಎಸ್ ಐ ಏನಂತ ಮಾತಾಡಿದ್ರಿ ನಿಮ್ ಜೊತೆ?
ನಮ್ಮ ಜೊತೆ ಪೈಲ ಮಾತಾಡ್ ಪೈಲ ಹೊರಗೆ ಹೋಗಿ ಬಗೆಹರ್ಸೋರ್ತಂದ್ರಿ. ಆಮೇಲೆ ಹಿಂದಾಡ್ಸೆ ಇವ್ರನ್ನ ಹೊರಗೆ ಕುಣ್ಸ್ ಒಳಗೆ ಕುಣ್ಸ್ರಿ ಅಂತೇಳಿ ಪೊಲೀಸರಿಗೂ ಹೇಳ್ಯಾನ್ರಿ. ಹೇಳುವಂತ್ಲೆ ಅವ್ರ ಏ ಇವ್ನ ಒಳಗೆ ಕುಣ್ಸಿರ್ನ ಬರೋಬ್ರಿ ಆಕತಿ ಅಂತೇಳಿ ಇವ್ರು ಹೇಳ್ಯಾರ್ರಿ. ಇವ್ರು ಯಾರ್ರಿ ಕೆಂಪಣ್ಣ ಸಣ್ಣಕ್ನವ್ರ ಬ್ಯಾರೆ ಬೇರೆ ಇಂಪ್ಲುಯೆನ್ಸ್ ಅಂತಂದ ಪಿ ಎಸ್ ಸಾಹೇಬ್ರಿಗೆ ಹೇಳ್ಯಾರ್ರಿ. ಅವ್ರು ನನ್ನ ಒಳಗೆ ಕುಣ್ಸ್ಯಾರ ಮೂರ್ ತಾಸು.
ಹಾಂ ರೀ.
ನನಗೆ ಮೆಂಟಲಿ ಆಗಿ ನಿನ್ ಟಾರ್ಚರ್ ಕೊಟ್ಟಾರ್ರಿ. ಇವ್ರು ಮೂರ್ ಇವ್ರು ಮೂರು ಮಂದಿ ರೀ ಭಯಂಕರ ಕಾಡ್ತಾರ ನನ್ರಿ. ಆಮೇಲೆ ನಾ ಹಿಡ್ಕಲ್ಕ್ ಹೋದ್ರ ನನಗೆ ಗಾಡ್ಯಾಗ ತರಬ್ತಾರ್ರಿ. ಅವ್ರ ಮು ಇಬ್ರು ಜನ ರೀ, ವಿಠ್ಠಲ್ ಗಾಣಿಗೇರ, ಕೆಂಪನ ಸಣ್ಣಕ್ನವ್ರಿ, ನನಗೆ ಗಾಡ್ಯಾಗ ತರಬ್ತಾರ್ರಿ. ನನಗೆ ಬಡಿತೀನು ಮಾಡ್ತಾರ್ರಿ ಅವ್ರ. ಲಕ್ಷ್ಮೀಬಾಯಿ ಸಣ್ಣಕ್ನವ್ರ ಎದೆ ಮ್ಯಾಗ ಹಂಗೆ ಜಗ್ಯಾಡ್ತಾರ್ರಿ. ಇದನ್ನ ನಾಲ್ಕೈದು ಸಲ ಆದ್ರೂ ನಾವು ರಿಲೇಷನ್ ಐತಿ ಬ್ಯಾಡ, ಇದನ್ನೆಲ್ಲ ಹೊರಗೆ ತರೋದು ಬೇಡ ಅಂತೇಳಿ ನಗಪ್ಪಿದ್ರು ಸರ್. ಆದ್ರೂ ಮೆಂಟಲಿ ಆಗಿ ನಮ್ಗೆ ಟಾರ್ಚರ್ ಕೊಡೋದು, ಮನೆ ಮಠ ಬರೋದು, ಹಿಡ್ಕಲ್ಕ್ ಮನಿ ಮಠ ನಮ್ಮ ನಮ್ಮ ತಂಗಿನ ಕೊಟ್ಟಿದ್ರು ಅಲ್ಲಿ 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 ಬರ್ತಾರ್ರಿ. ನಮ್ಮ ಮನೆ ನಮ್ಮ ನಮ್ಮ ಮಿಸಸ್ನು ಬರ್ತಾರ್ರಿ ಅವ್ರು. ಸ್ಪಾಟಿಗೆ ನೀವು ಬೇಕಾದ್ರೆ ಬಂದು ಸ್ಪಾಟ್ ನೋಡ್ರಿ ಸರ.